ಭಾಷೆಯ ವಿಚಾರಕ್ಕೆ ಬಂದ್ರೆ ಕರ್ನಾಟಕಕ್ಕೆ ಬೇರೆ ಕಡೆಗಳಿಂದ ಬಂದಂಥವರು ಇಲ್ಲಿನ ಜನರ ಬಗ್ಗೆ ಒಂದು ಒಳ್ಳೆ ಮಾತುಗಳನ್ನ ಆಡ್ತಾರೆ. ಎಲ್ಲಿಗೆ ಹೋದ್ರೂ ಅಲ್ಲಿನ ಭಾಷೆ ಸಂಸ್ಕೃತಿಗೆ ಗೌರವ ಕೊಟ್ರೆ ಅದು 10 ಪಟ್ಟು ತಿರುಗಿ ಬರುತ್ತೆ. ನಾವೆಲ್ಲರೂ ಬೇರೆಯವರಿಗೆ ಕನ್ನಡವನ್ನ ಕಲಿಸೋಣ, ಆದ್ರೆ ಎಲ್ಲರಲ್ಲೂ ಒಂದು ಮನವಿ, ಬಲವಂತವಾಗಿ ಯಾರಿಗೆ ಏನನ್ನು ಕಲಿಸೋದಕ್ಕೆ ಆಗೋದಿಲ್ಲ. ಯಶ್ ಅವರ ಈ ಹೊಸ ಕನ್ನಡ ಉಳಿವಿನ ಮಂತ್ರ ಕೂಡ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತೆ? ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ಪ್ಲಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಸ್ಯಾಂಡಲ್ವುಡ್ನ ರಾಕಿಂಗ್ ಸ್ಟಾರ್ ನಟ ಯಶ್ ಅವರು ಸದ್ಯಕ್ಕೀಗ ತಮ್ಮ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ರು. ಇತ್ತೀಚೆಗೆ ಆದಾಯ ತೆರಿಗೆ ಇಲಾಖೆಯ ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಪತ್ನಿ ರಾಧಿಕಾ ಪಂಡಿತ್ ಜೊತೆ ಭಾಗವಹಿಸಿ ಕನ್ನಡ ಭಾಷೆಯ ಉಳಿವಿನ ಬಗ್ಗೆ ಅತ್ಯಂತ ಮಹತ್ವದ ಒಂದು ಹಾಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ. ಬಲವಂತದಿಂದ ಏನನ್ನ ಕಲಿಸೋದಕ್ಕೆ ಸಾಧ್ಯ ಇಲ್ಲ, ಪ್ರೀತಿ ಮತ್ತೆ ಗೌರವದಿಂದಲೇ ಭಾಷೆಯನ್ನ ಬೆಳೆಸಬೇಕು ಅನ್ನುವಂತಹ ಅವರ ಒಂದು ಕಿವಿ ಮಾತುಗಳು ಎಲ್ಲರ ಗಮನವನ್ನ ಸೆಳೆದಿದೆ. ಹೌದು, ನಟ ಯಶ್ ಪತ್ನಿ ರಾಧಿಕಾ ಪಂಡಿತ್ ಅವರೊಂದಿಗೆ ನಿನ್ನೆ ಅಂದ್ರೆ ನವೆಂಬರ್ 25ರಂದು ಬೆಂಗಳೂರಿನ ಇನ್ಕಮ್ ಟ್ಯಾಕ್ಸ್ ಸ್ಪೋರ್ಟ್ಸ್ ಮತ್ತೆ ರೀಕ್ರಿಯೇಷನ್ ಕ್ಲಬ್ ಆಯೋಜನೆ ಮಾಡಿದಂತಹ ಒಂದು ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗಿಯಾಗಿರ್ತಾರೆ. ಯಶ್ ಅವರು ಒಂದು ಬಿಳಿ ಬಣ್ಣದ ಕುರ್ತಾ ಹಾಗೆ ಪೈಜಾಮವನ್ನ ಧರಿಸಿ ಮಿಂಚ್ತಾ ಇದ್ರು. ಇನ್ನು ಈ ಕಾರ್ಯಕ್ರಮಕ್ಕೆ ಕೆವಿಎನ್ ಪ್ರೊಡಕ್ಷನ್ನ ವೆಂಕಟ್ ಕೋನಂಕಿ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ಇದೇ ವೇಳೆ ಗೋವಾ ಮತ್ತೆ ಕರ್ನಾಟಕದ Chief Commissioner of Income Tax IRS ಅಧಿಕಾರಿಯಾದಂತಹ ಪ್ರೀತಿ ಗಾರ್ಗ್, ಡೈರೆಕ್ಟರ್ ಆದಂತಹ ಡಾಕ್ಟರ್ ನರೇಂದ್ರ ಕುಮಾರ್ ಹಾಗೆ ಪ್ರಿಸಿಲ್ಲಾ ಸಿಂಗ್ ಸೀಟ್ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳು ಸಹ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಅನ್ಯ ಭಾಷಿಕರ ಸಂಖ್ಯೆ ಕೂಡ ಹೆಚ್ಚಿದ್ದಂತಹ ಕಾರಣ ನಟ ಯಶ್ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳನ್ನ ಬೆರೆಸಿ ಮಾತನಾಡ್ತಾರೆ. ಯಶ್ ಅವರು ಮಾತನಾಡ್ತಾ ಮಾತನಾಡ್ತಾ ಬಹಳ ದಿನಗಳಿಂದ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇನ್ನು ನೀವೆಲ್ಲರೂ ಪ್ರೀತಿಯಿಂದ ಕರೆದಿದ್ದಕ್ಕೆ ನಾನು ಬಂದಿದ್ದೇನೆ, ಇದು ಒಂದು ಖುಷಿಯ ವಿಚಾರ ಅಂತ ಹೇಳಿದ್ದು, ಹೆಚ್ಚು ಟ್ಯಾಕ್ಸ್ ಕಟ್ಟುವಂತಹ ವಿಚಾರದಲ್ಲಿ ನಮ್ಮ ರಾಜ್ಯ 2ನೇ ಸ್ಥಾನದಲ್ಲಿದೆ ಅಂತ ಕೇಳಿ ಖುಷಿ ಆಗ್ತಾ ಇದೆ. ಆದಷ್ಟು ಬೇಗ ಮೊದಲ ಸ್ಥಾನಕ್ಕೆ ಏರೋದು ಸಹ ನಮ್ಮೆಲ್ಲರ ಗುರಿಯಾಗಬೇಕು. ಭಾಷೆಯ ವಿಚಾರಕ್ಕೆ ಬಂದ್ರೆ ಕರ್ನಾಟಕಕ್ಕೆ ಬೇರೆ ಕಡೆಗಳಿಂದ ಬಂದಂಥವರು ಇಲ್ಲಿನ ಜನರ ಬಗ್ಗೆ ಒಂದು ಒಳ್ಳೆ ಮಾತುಗಳನ್ನ ಆಡ್ತಾರೆ. ಎಲ್ಲಿಗೆ ಹೋದ್ರೂ ಅಲ್ಲಿನ ಭಾಷೆ ಸಂಸ್ಕೃತಿಗೆ ಗೌರವ ಕೊಟ್ರೆ ಅದು 10 ಪಟ್ಟು ತಿರುಗಿ ಬರುತ್ತೆ. ಇದನ್ನೇ ಕರ್ನಾಟಕ ಮತ್ತೆ ಕನ್ನಡ ನನಗೆ ಕಲಿಸಿದೆ. ನಾವೆಲ್ಲರೂ ಬೇರೆಯವರಿಗೆ ಕನ್ನಡವನ್ನ ಕಲಿಸೋಣ, ಆದ್ರೆ ಎಲ್ಲರಲ್ಲೂ ಒಂದು ಮನವಿ, ಬಲವಂತವಾಗಿ ಯಾರಿಗೆ ಏನನ್ನು ಕಲಿಸೋದಕ್ಕೆ ಆಗೋದಿಲ್ಲ. ಬೇರೆಯವರು ಕನ್ನಡವನ್ನ ಕಲಿಬೇಕು ಅಂದ್ರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಜನರ ಬಗ್ಗೆ ಇರುವಂತಹ ಒಳ್ಳೆ ಮಾತುಗಳಿಂದ ಪ್ರೇರೇಪಣೆ ಆಗ್ಬೇಕು ಅಂತ ಹೇಳಿದ್ದಾರೆ.
ಬೆಂಗಳೂರಿಗೆ ಎಲ್ಲಾ ಕಡೆಯಿಂದ, ಕರ್ನಾಟಕಕ್ಕೆ ಎಲ್ಲಾ ಕಡೆಯಿಂದ ಬಂದವರು ಜನಗಳ ಬಗ್ಗೆ ಒಳ್ಳೇದು ಮಾತಾಡ್ತಾರೆ. Like even madam was mentioning, I said weather is good, ma'am, in Bangalore. She wants to People are good ಅಂತ ಹೇಳಿ. ಎಲ್ಲರಿಗೂ ಕನ್ನಡ ಕಲ್ಸೋಣ, ಬಟ್ ಒಂದು ರಿಕ್ವೆಸ್ಟ್, ಬಲವಂತವಾಗಿ ಯಾರು ಏನು ಕಲ್ಸಕ್ ಆಗಲ್ಲ. So instead of fighting for other person to learn Kannada, we should make it uncool not to speak in Kannada.
ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅವರ ಈ ಮಾತುಗಳು ಕೇವಲ ಒಂದು ಸಮಾರಂಭಕ್ಕೆ ಸೀಮಿತವಾಗದೆ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ಒಂದು ಸ್ಪಷ್ಟವಾದಂತಹ ಮೆಸೇಜ್ ಅನ್ನ ನೀಡಿದೆ. ಸದ್ಯಕ್ಕೀಗ ಟಾಕ್ಸಿಕ್ ಹಾಗೆ ರಾಮಾಯಣ ಚಿತ್ರಗಳಲ್ಲಿ ಯಶ್ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಸಿನಿಮಾಗಳಲ್ಲಿ ನಟಿಸೋದ್ರ ಮೂಲಕ ಜೊತೆಗೆ ನಿರ್ಮಾಪಕರಿಗೆ ಕೂಡ ಕೈ ಜೋಡಿಸಿದ್ದಾರೆ. ಮಾರ್ಚ್ 19ಕ್ಕೆ ಟಾಕ್ಸಿಕ್ ಸಿನಿಮಾ ತೆರೆಗೆ ಬರಲಿದ್ದು, ಇನ್ನು ದೀಪಾವಳಿಗೆ ರಾಮಾಯಣ ಚಿತ್ರದ ಮೊದಲ ಭಾಗ ಬಿಡುಗಡೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ನಟ ಯಶ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದು, ಅವರ ಮುಂದಿನ ಚಿತ್ರದ ಬಗ್ಗೆ ಒಂದು ದೊಡ್ಡ ಮಟ್ಟದ ಕುತೂಹಲ ಕೂಡ ಇದೆ. ಯಶ್ ಅವರ ಈ ಹೊಸ ಕನ್ನಡ ಉಳಿವಿನ ಮಂತ್ರ ಕೂಡ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತೆ ಮತ್ತು ಅವರ ಮುಂದಿನ ಯೋಜನೆಗಳು ಏನಾಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಪೀಡ್ ಪ್ಲಸ್ ಕರ್ನಾಟಕ.